ಎಲ್ಲರಿಗೂ ನಮಸ್ಕಾರ ರೀ, Riyas Kitchenಗೆ ಸ್ವಾಗತ. ಇವತ್ತು ನೀವು ನೋಡ್ತಾ ಇರ್ಬೋದು ರೀ, ಒಂದು ಸ್ಪೂನ್ ಜೀರಿಗೆ ಮತ್ತು ಇಲ್ಲಿ ಒಂದು 4 ಟೇಬಲ್ ಸ್ಪೂನಷ್ಟು ತುಪ್ಪವನ್ನು ಇಟ್ಕೊಂಡಿದ್ದೇನೆ. ಅಂದರೆ ಇದು ಒಂದು ಜೀರಾ ಗೀ ರೋಸ್ಟ್ ಪುಲಾವ್ ಅಂಥೇಳಿ ಮಾಡ್ತಾಯಿದ್ದೇನೆ. ತುಂಬ ಚೆನ್ನಾಗಿರುತ್ತೆ. ನಾವು ಯಾವಾಗಲೂ ಪಲಾವು ಟೊಮೆಟೊ ಬಾತು ತಿಂದು ಬೇಜಾರಾದಾಗ ಈ ಥರ ಒಂದು ಸಿಂಪಲ್ ಆದಂಥ ಒಂದು ಗೀ ಅಂದರೆ ಇದು ತುಪ್ಪದಲ್ಲೇ ಮತ್ತು ಜೀರಿಗೆ ಇದನ್ನು ಒಳ್ಳೆಯ ಒಂದು ಕಾಂಬಿನೇಷನ್ನಲ್ಲಿ ಈ ಒಂದು ರೈಸನ್ನು ಇವತ್ತು ಮಾಡ್ತಾಯಿದ್ದೇನೆ. ಇವಾಗ ಈ ಒಂದು ಅಳತೆಲಿಂದಲೇ ನಾವು ಅಕ್ಕಿಯನ್ನು ತಗೊಳ್ಳೋಣ್ರಿ. ಇವಾಗ ನಾವು ಈ ಲೋಟದಲ್ಲೇ ಊಟದ ಅಕ್ಕಿ ಯಾವುದಾದ್ರೂ ನಡೆಯುತ್ತೆ ರೀ. ಈಗ ಒಂದು ಲೋಟ ಹಾಕ್ಕೊಂಡಿದ್ದೇವೆ, ಇದೊಂದು ಲೋಟವನ್ನು ಹಾಕೋಣ. ಇವಾಗ ಈ ಲೋಟದಲ್ಲಿ 2 ಲೋಟವನ್ನು ಅಕ್ಕಿಯನ್ನು ತೊಗೊಂಡಿದ್ದೇವೆ ರೀ. ಈಗ ನಾವು ಅಕ್ಕಿಯನ್ನು ತೊಳೆದ್ಬಿಟ್ಟು ಇಟ್ಕೊಂಡಿದ್ದೇವೆ ರೀ. ನಮ್ಮದು ಅಕ್ಕಿ ಒಂದು 10 ನಿಮಿಷಗಳ ಕಾಲ ನೆನೆಸೋಣ. ಇವಾಗ ಇನ್ನೊಂದು ಪಾತ್ರೆ ತೊಗೊಂಡಿದ್ದೇನೆ ರೀ. ಇದೇ ಲೋಟದಲ್ಲಿ ನಾವು ಅಕ್ಕಿ ತೊಗೊಂಡಿದ್ದೇವೆ ನೋಡಿರಿ. ಇದೇ ಲೋಟದಲ್ಲಿ ನಾವು ಕರೆಕ್ಟಾಗಿ 1 ಕಪ್ ಅಕ್ಕಿಗೆ 2 ಲೋಟದಷ್ಟು ನೀರು, ಅಂದರೆ ನಂದು ಸ್ವಲ್ಪ ನೀರು ಕಡಿಮೆನೇ ಇಡ್ತೀನಿ, ಒಂದು ಅರ್ಧ ಲೋಟ ಜಾಸ್ತಿ ಇಡ್ತಿದ್ದೆ. ಇದು ಸ್ವಲ್ಪ ಅನ್ನ ಇದು ಮಾಡೋದಿದೆ ನೋಡಿರಿ, ಪುಲಾವ್ ಟೈಪ್ ಮಾಡೋದಿದೆಯಲ್ಲ. ಹಾಗಾಗಿ ಈಗ ಈ ಲೋಟದಲ್ಲೇ ನಾನು ಕರೆಕ್ಟಾಗಿ 1 ಕಪ್ಪಿಗೆ 2 ಕಪ್ಪು ನೀರನ್ನು ಇಟ್ಕೊಳ್ತಿದ್ದೀನಿ. ಇವಾಗ ಒಂದು ಲೋಟ ಹಾಕೋಣ, ಇವಾಗ 2 3 ಲೋಟ ಹಾಕೋತಾ ಇದ್ದೇವೆ. ಇವಾಗ 4 ಲೋಟದಷ್ಟು ನೀರನ್ನು ಹಾಕ್ಕೊಂಡು ಒಂದು ಸ್ವಲ್ಪ ಬಿಸಿ ಮಾಡ್ಕೊಳಕ್ಕೆ ಇಟ್ಕೊಳ್ಳೋಣ ರೀ. ಇವಾಗ ನಮ್ಮದು ನೀರು ಬಿಸಿ ಇಟ್ಕೊಂಡಿದ್ದೇವೆ ರೀ. ಇವಾಗ ಇಲ್ಲಿ ನಾವು ಪಾತ್ರೆಯನ್ನು ಅಂದರೆ ಕುಕ್ಕರನ್ನು ಬಿಸಿಗಿಟ್ಕೊಂಡಿದ್ದೇವೆ. ಇದಕ್ಕೆ ಒಂದು 4 ಟೇಬಲ್ ಸ್ಪೂನು ತುಪ್ಪವನ್ನು ಹಾಕೋಣ. ಇವಾಗ ನಮ್ಮದು ತುಪ್ಪ ಒಂದು ಸ್ವಲ್ಪನೇ ಕರಗ್ತಾ ಇದೆ ನೋಡ್ಬೋದು ರೀ. ಈ ತುಪ್ಪ ಕರಗಬೇಕಾದ್ರೆ ನಾವು ಇಟ್ಕೊಂಡಿರುವಂತಹ 1 ಸ್ಪೂನು ಜೀರಿಗೆಯನ್ನು ಹಾಕೋಣ. ಇವಾಗ ನಮ್ಮದು ಜೀರಿಗೆ ಒಂದು ಸ್ವಲ್ಪನೇ ಲೈಟಾಗಿ ಅದು ತುಪ್ಪದಲ್ಲಿ ಸ್ವಲ್ಪ ಫ್ರೈ ಆಗಬೇಕಾಗತ್ತೆ ರೀ. ಇವಾಗ ಇದಕ್ಕೆ ನೋಡಿರಿ, ಒಂದು ಈರುಳ್ಳಿಯನ್ನು ಮೀಡಿಯಮ್ ಸೈಜಿಂದ ಈರುಳ್ಳಿ ಹೆಚ್ಕೊಂಡಿದ್ದೇನೆ. ಆ ಈರುಳ್ಳಿಯನ್ನು ಸಹ ಹಾಕೋತಾ ಇದ್ದೇನೆ. ಈರುಳ್ಳಿ ಒಂದು ಸ್ವಲ್ಪ ಇದು ಗೋಲ್ಡನ್ ಬ್ರೌನ್ ಆಗಬೇಕ್ರಿ, ಅಂದರೆ ಅದು ಒಂದು ಸಲ ಟೇಸ್ಟು ಚೆನ್ನಾಗಿರುತ್ತೆ. ಇವಾಗ ನಮ್ಮದು ಸ್ವಲ್ಪನೇ ಗೋಲ್ಡನ್ ಬ್ರೌನ್ ಆಗಿದೆ ರೀ ಈರುಳ್ಳಿ, ನೋಡ್ಬೋದು. ಇವಾಗ ನಾವು ಇದಕ್ಕೆ ನೋಡಿರಿ 1.5 ಟೇಬಲ್ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಸಹ ಹಾಕ್ತಾಯಿದ್ದೇನೆ. ಇದು ಹಾಕ್ಕೊಂಡು ಸ್ವಲ್ಪ ಇದು ಹಸಿ ವಾಸನೆ ಹೋಗೋ ತನಕನೂ ಚೆನ್ನಾಗಿ ಬಾಡಿಸ್ಕೊಳ್ಳೋಣ. ಇವಾಗ ನಮ್ಮದು ಇದು ಹಸಿ ವಾಸನೆ ಹೋಗಿದೆ. ಇವಾಗ ಚೆನ್ನಾಗಿದು ಫ್ರೈ ಆಗಿದೆ ನೋಡಿರಿ. ಇವಾಗ ಇದಕ್ಕೆ ನಾವು ಇಟ್ಕೊಂಡಿರುವಂತಹ ಮಸಾಲವನ್ನು ಹಾಕೋತಾ ಇದ್ದೇವೆ. ಇಲ್ಲಿ ನೋಡ್ಬೋದು ರೀ, ನಮ್ಮದು ಇಲ್ಲಿ 1.5 ಟೇಬಲ್ ಸ್ಪೂನಷ್ಟು ಅಚ್ಚ ಖಾರದ ಪುಡಿ ಇಟ್ಕೊಂಡಿದ್ದೇನೆ, ಅರ್ಧ ಟೀ ಸ್ಪೂನಷ್ಟು ಜೀರಿಗೆ, 1 ಟೇಬಲ್ ಸ್ಪೂನಷ್ಟು ಧನಿಯಾ ಪುಡಿ ಇದೆ ರೀ. ಇದು ಜೀರಿಗೆ ಹುರಿದ್ಬಿಟ್ಟು ತರಿ ತರಿಯಾಗಿ ಈ ಥರ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ, ಫ್ಲೇವರ್ ಚೆನ್ನಾಗಿರುತ್ತೆ. ಇದು ಗರಂ ಮಸಾಲ 1 ಸ್ಪೂನು, ಅಂದರೆ 3/4 ಸ್ಪೂನಷ್ಟು ಗರಂ ಮಸಾಲ. ಇದು ನಾನು 2 ಲೋಟದ ಅಳತೆಯಲ್ಲಿ ಮಾಡ್ತಾ ಇದ್ದೇನೆ ರೀ. ಹಾಗಾಗಿ ಇದನ್ನು ಇವಾಗ ನಾವು ಹಾಕೊಳ್ಳೋಣ. ಇವಾಗ ನಮ್ಮದು ಇದು ಕೆಂಪಗಾಗಿದೆ. ಇವಾಗ ಈ ಟೈಮ್ನಲ್ಲೇ ನಾವು ಇದನ್ನು ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡೋಣ್ರಿ. ಅಂದರೆ 1-1.5 ನಿಮಿಷಗಳ ಕಾಲ ಸ್ಲೋ ಫ್ಲೇಮ್ನಲ್ಲೇ ಇದು ಚೆನ್ನಾಗಿ ಮಿಕ್ಸ್ ಆಗಬೇಕು. ನಮಗೆ ಇದು ಒಳ್ಳೆ ಫ್ಲೇವರ್ ಕೊಡುತ್ತೆ. ಇವಾಗ ಇದಕ್ಕೆ ನೋಡಿರಿ 1 ಟೇಬಲ್ ಸ್ಪೂನಷ್ಟು ಉಪ್ಪನ್ನು ಸಹ ಸೇರಿಸ್ತಾ ಇದ್ದೇನೆ. ಮತ್ತು ಕೆಲವೊಂದು ನಾನು ತರಕಾರಿಯನ್ನು ಇಟ್ಕೊಂಡಿದ್ದೇನೆ ರೀ. ಇವಾಗ ಒಂದು ಮೀಡಿಯಮ್ ಸೈಜಿನ ಇದು ಆಲೂಗಡ್ಡೆ ಹಾಕೋದ್ಮ್ಯಾಗೆ ನೋಡಿರಿ, ನಾವು ಇಲ್ಲಿ ಒಂದು ಕ್ಯಾರೆಟು ಮತ್ತು ಒಂದು 8ರಿಂದ 10 ಬೀನ್ಸನ್ನು ಹಾಕ್ಕೊಂಡಿದ್ದೇನೆ. ಮತ್ತು ಇದಕ್ಕೆ ಸ್ವಲ್ಪನೇ ನಾನು ಒಂದು 2 ಮುಷ್ಟಿಯಷ್ಟು ಬಟಾಣಿ ಕಾಳನ್ನು ನಾವು ಪುಲಾವ್ಗೆ ಏನು ಹಾಕ್ತೀವಿ ನೋಡಿರಿ, ಅದೇ ಒಂದು ಕಾಂಬಿನೇಷನ್ನಲ್ಲಿ ಇದಕ್ಕೆ ನಾವು ಈ ಥರ ಚೆನ್ನಾಗಿ ಬಾಡಿಸ್ಕೊಳ್ಳೋಣ. ಇವಾಗ ನಮ್ಮದು ಮಸಾಲೆ ನೋಡ್ಬೋದು ರೀ, ಚೆನ್ನಾಗಿ ನೀರು ಬಿಟ್ಕೊಂಡಿದೆ. ಅಂದರೆ ಇದು ಇದರೊಳಗೆ ಒಂದು 2 ನಿಮಿಷಗಳ ಕಾಲ ಸ್ಲೋ ಫ್ಲೇಮ್ನಲ್ಲೇ ಇಟ್ಟು ಬೇಯಿಸ್ಬೇಕ್ರಿ ಚೆನ್ನಾಗಿ. ಇವಾಗ ನೀರು ಕುದಿ ಬರ್ತಾ ಇದೆ ನೋಡಿರಿ. ಇನ್ನು ಸ್ವಲ್ಪ ಇದ್ದಷ್ಟು ನಾವು ಎಷ್ಟು ಅಳತೆ ತೊಗೊಂಡಿದ್ದೇವೆ ನೋಡಿರಿ, ಅಷ್ಟು ನೀರನ್ನು ಸಹ ಹಾಕೊಂಡಿದ್ದೇನೆ. ಇವಾಗ ನಮ್ಮದು ನೀರು ಚೆನ್ನಾಗಿ ಕುದಿ ಬರ್ತಾ ಇದೆ ರೀ. ಇಲ್ಲಿ ನಾನು 1-2 ಹಸಿಮೆಣ್ಸಿನ್ಕಾಯಿನ ಹಾಕ್ಕೊಂಡಿದ್ದೇನೆ. ಇದು ಖಾರ ಏನಿಲ್ಲ, ನಿಮಗೆ ಖಾರಕ್ಕೆ ನೋಡಿ ಹಾಕೋಬೋದು. ಒಂದು 2 ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೇನೆ ಕೊನೆಯದಾಗಿ. ಇದು ಚೆನ್ನಾಗಿ ಒಂದೆರಡು ನಿಮಿಷ ಕುದಿಬೇಕ್ರಿ ನಾವು ಹಾಕಿದಂಥ ಮಸಾಲೆಗಳು. ಮತ್ತು ಇದು ನೀರನ್ನು ಬಿಸಿ ಮಾಡಿ ಹಾಕಿರ್ತೀವಿ ನೋಡಿರಿ. ಈಗ ಒಂದೆರಡು ನಿಮಿಷ ಚೆನ್ನಾಗಿ ಕುದಿ ಬಂದಿದೆ. ಇವಾಗ ನಾವು ತೊಳೆದಿಟ್ಟಿರೋಂಥ ಅಕ್ಕಿಯನ್ನು ಹಾಕೋಣ. ನೋಡ್ಬೋದು ರೀ, ನಾವು ಅಕ್ಕಿ ಎಲ್ಲ ಹಾಕೊಂಡಾಗಿದೆ. ಕಲರ್ಫುಲ್ಲಾಗಿ ತುಂಬ ಚೆನ್ನಾಗಿ ಬಂದಿದೆ. ಇದು ತಿನ್ನೋದಕ್ಕೂ ತುಂಬ ಚೆನ್ನಾಗಿ ಒಳ್ಳೆಯ ಒಂದು ಟೇಸ್ಟ್ ಇರುತ್ತೆ ರೀ. ಇದು ಸ್ವಲ್ಪನೇ ಇದೇ ಥರನೇ ನಾವು ಓಪನ್ ಆಗಿಯೇ ಬೇಯಿಸ್ಕೊಳ್ಳೋಣ ರೀ. ಇವಾಗ ನಾವು ಇದಕ್ಕೆ ಒಂದು ಸ್ವಲ್ಪನೇ ಮುಚ್ಚಿಬಿಟ್ಟು ಚೆನ್ನಾಗಿ ಕುದಿ ಬರೋ ತನಕ ಬೇಯಿಸೋಣ. ನಮ್ಮದು ಒಂದೆರಡು ನಿಮಿಷ ಚೆನ್ನಾಗಿ ಕುದಿ ಬಂದಿದೆ ನೋಡ್ಬೋದು ರೀ. ಸ್ವಲ್ಪ ನೀರನ್ನು ಕಡಿಮೆ ಆಗಿದೆ. ತುಂಬ ಒಳ್ಳೆಯ ಒಂದು ಫ್ಲೇವರ್ ಬರುತ್ತೆ ನೀವು ಇದನ್ನು ಮಾಡಬೇಕಾದ್ರೆ. ಇವಾಗ ಈ ಥರ ಕುದಿ ಬಂದಾಗೆ ನೋಡಿರಿ, ನಾನು ಇಲ್ಲಿ ಒಂದು ಅರ್ಧ ಲಿಂಬೆ ಹೋಳನ್ನು ಹಾಕೋತಾ ಇದ್ದೇನೆ. ಲಿಂಬೆ ಹಣ್ಣು ಹಾಕೋಬೋದು, ಇಲ್ಲ ಅಂತಂದರೆ ನಿಮಗೆ ಮೊಸರಿತ್ತು ಅಂತಂದರೆ ನಾವು ಒಗ್ಗರಣೆ ಹಾಕಿರ್ತೀವಿ ನೋಡಿರಿ ತರಕಾರಿ, ಆ ಟೈಮ್ನಲ್ಲಿ ಒಂದು 2 ಸ್ಪೂನು ಮೊಸರಾದ್ರೂ ಹಾಕೋಬೋದು ರೀ. ಇವಾಗ ನಾವು ಇದನ್ನು ಕುಕ್ಕರನ್ನು ಮುಚ್ಚಳವನ್ನು ಮುಚ್ಚಿ ಒಂದು 2 ವಿಜಿಲ್ ಮಾಡಿಸಿದ್ರೆ ಸಾಕು. ಇವಾಗ ನೋಡ್ಬೋದು ರೀ, ನಮ್ಮದು ಕುಕ್ಕರ್ ಮುಚ್ಚಳ ಮುಚ್ಚಿದ್ದೇವೆ. ಒಂದೆರಡು ವಿಜಿಲ್ ಆದಮೇಲೆ ನಾನು ಆಫ್ ಮಾಡ್ಕೋತೀನಿ.
ಇವಾಗ ನಮ್ಮದು ಒಂದು ವಿಸಿಲ್ ಆಗಿದೆ ರೀ. ಇವಾಗ 2 ವಿಸಿಲ್ ಆಯಿತು ನಮ್ಮದು. ಇವಾಗ ನಾನು ಸ್ಟವನ್ನು ಆಫ್ ಮಾಡ್ಕೋತಾ ಇದ್ದೇನೆ ರೀ. 2 ವಿಸಿಲ್ ಆಗಿದೆ. ಈಗ ಇದನ್ನು ಸ್ವಲ್ಪ ಕೆಳಗಡೆ ಇಳಿಸ್ಕೊಂಡು ಒಂದು 10 ನಿಮಿಷಗಳ ಕಾಲ ಬಿಡ್ತೇನೆ. ಇವಾಗ ನಮ್ಮದು ನೋಡೋಣ ರೀ, ನಮ್ಮದು ವಿಜಿಲು ಇವಾಗ ಬಿಟ್ಕೊಂಡಿದೆ. ಇವಾಗ ನಾವು ನಮ್ಮದು ಕುಕ್ಕರು ಓಪನ್ ಮಾಡಿ ನೋಡೋಣ. ಇವಾಗ ನಮ್ಮದು ಕುಕ್ಕರು ಓಪನ್ ಮಾಡಿದೆ, ನೋಡ್ಬೋದು ರೀ. ನಮ್ಮದು ಅನ್ನ ತುಂಬ ಬಿಡಿ ಬಿಡಿಯಾಗಿ ತುಂಬ ಚೆನ್ನಾಗಿ ಬಂದಿರುತ್ತೆ ರೀ. ನೀವು ಮಾಮೂಲಿಯಾಗಿ ಪಲಾವ್ ಅದು ಮಾಡ್ತೀರಿ ನೋಡಿರಿ, ಅದಕ್ಕಿನ್ನಲೂ ಟೇಸ್ಟು ಡಿಫ್ರೆಂಟ್ ಆಗಿರುತ್ತೆ ನೋಡ್ಬೋದು. ನಾವು ಅನ್ನ ಎಷ್ಟು ಬಿಡಿ ಬಿಡಿಯಾಗಿ ಅಂದರೆ ಅಕ್ಕಿ ನಿಮಗೆ ಗೊತ್ತಿರ್ತದೆ ನೋಡಿರಿ. ಈಗ ನಮ್ಮ ಅಕ್ಕಿ ಅಂದರೆ ಇದು ಒಂಚೂರು ನಾವು ಎಷ್ಟು ಕರೆಕ್ಟಾಗಿಟ್ಟರೆ ನಮಗೆ ಇದು ಸರಿ ಹೋಗುತ್ತೆ. ಹಾಗಾಗಿ ನಾನು ಈ ಲೆಕ್ಕದಲ್ಲಿ ಮಾಡಿದ್ದೇನೆ. ತುಂಬ ಚೆನ್ನಾಗಿ ಕಲರ್ಫುಲ್ಲಾಗಿ ಕಾಣುತ್ತೆ ರೀ. ಅಂದರೆ ಇದಕ್ಕೆ ನೋಡಿರಿ ಸ್ವಲ್ಪ ಇವಾಗ ಕೊನೆಯದಾಗಿ ನಾವು ಕೊತ್ತಂಬರಿ ಸೊಪ್ಪನ್ನು ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗ ನಾವು ಮಿಕ್ಸ್ ಮಾಡ್ಕೊಂಡಾಗಿದೆ ರೀ. ನಾವು ಈ ಥರನೇ ನೋಡಿರಿ ತೊಗೊಂಡು ಹಾಕೊಂಡ್ರೂ ನಮ್ಮದು ತಟ್ಟೆ ಒಳಗೆ ಈ ಥರ ಬಿಡಿ ಬಿಡಿಯಾಗಿ ತುಂಬ ಚೆನ್ನಾಗಿ ಒಂದು ಅನ್ನ ರೆಡಿ ಆಗುತ್ತೆ. ಇವಾಗ ನಮ್ಮದು ಜೀರಾ ಗೀ ರೈಸು ಪಲಾವ್ ರೆಡಿಯಾಗಿದೆ. ತುಂಬ ಚೆನ್ನಾಗಿರುತ್ತೆ ರೀ. ನಾನು ಸೌತೆಕಾಯಿಯನ್ನು ಇಟ್ಟಿದ್ದೇನೆ. ಇದ್ರ ಜೊತೆಗೆ ಸ್ವಲ್ಪ ಲಿಂಬೆ ಹಣ್ಣು ಬೇಕಾದ್ರೂ ಹಿಂಡ್ಕೋಬೋದು. ತುಂಬ ಚೆನ್ನಾಗಿರುತ್ತೆ, ಒಳ್ಳೆ ಟೇಸ್ಟ್ ಆಗಿರುತ್ತೆ. ನೀವು ಮನೆಯಲ್ಲಿ ಒಂದು ಸತಿ ಮಾಡಿ ನೋಡಿ. ನಮ್ಮ ಚಾನಲ್ಗೆ ಯಾರು ಹೊಸದಾಗಿ ಸಬ್ಸ್ಕ್ರೈಬ್ ಮಾಡಿದಿರಿ ಎಲ್ಲರಿಗೂ ಧನ್ಯವಾದಗಳು. ಇನ್ನೂ ನಮಗೆ ತುಂಬ ಸಬ್ಸ್ಕ್ರೈಬ್ ಬೇಕು. ನಮ್ಮ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ, ಜಾಸ್ತಿ ಜನ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಮ್ಮ ವಿಡಿಯೋನ ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ವಿಡಿಯೋನ ನೋಡಿದ್ದಕ್ಕಾಗಿ ಧನ್ಯವಾದಗಳು.